ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಎಸ್.ಎಸ್ ಬಡಾವಣೆ ಸ್ನೇಹಿತರ ಬಳಗ ಇವರ ವತಿಯಿಂದ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ತಂಡದಿಂದ ಹಾಸ್ಯ ಸಂಜೆಯನ್ನ ಏರ್ಪಾಡು ಮಾಡಿದ್ದಾರೆ. ಬಟ್ ಖುಷಿಯಾಗಿದ್ದೇನಂತ ಹೇಳಿದ್ರೆ, ಎಸ್.ಎಸ್ ಬಡಾವಣೆ ಸ್ನೇಹಿತರ ಬಳಗ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ ವಿದ್ಯುಕ್ತವಾಗಿ. ಅದು ಹಾಸ್ಯ ಸಂಜೆ ಅನ್ನೋ ಒಂದು ಕಾರ್ಯಕ್ರಮದ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಖುಷಿ ಆಯ್ತು. ಯಾಕೆ ಅಂದ್ರೆ ಎಷ್ಟೊಂದ್ ಜನ ನಾವು ಹಾಸ್ಯ ಪ್ರಜ್ಞೆ ಅನ್ನೋದನ್ನ ಅಥವಾ ನಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಗ್ಬೇಕನ್ನೋದನ್ನು ಕೂಡ ಮರ್ತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸ್ತದೆ ಎಷ್ಟೊಂದ್ಸಲಿ. ಸೊ ಹಾಗಾಗಿ ಈ ತರದ ಒಂದು ಕಾರ್ಯಕ್ರಮ ಹೆಚ್ಚಿನ ಆದ್ಯತೆಯನ್ನ ಪಡ್ಕೊಳ್ತದೆ ಅಂತ ಅನ್ಸುತ್ತೆ. ಈ ದಿವಸದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆಂಜನೇಯುಲು ಅವರೇ ಹಾಗೂ ಈ ದಿವಸದ ಸನ್ಮಾನಿತರಾಗಿರುವಂತಹ ಶ್ರೀಮತಿ ಶಾಂತಾ ಭಟ್ ಹಾಗೂ ಅರುಣ್ ಕುಮಾರ್ ಅವರೇ ಹಾಗೂ ತಹಸೀಲ್ದಾರ್ ಆದಂತಹ ಅಶ್ವಥ್ ರವರೇ, ಅದಕ್ಕಿಂತ ಹೆಚ್ಚಿನದಾಗಿ ಈ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಎಸ್.ಎಸ್ ಬಡಾವಣೆಯ ನಾಗರಿಕರೇ. ಸೊ ಈಗ ಪ್ರಾಣೇಶ್ ಅವ್ರ ಬಗ್ಗೆ ನಾವ್ ಈಗಾಗ್ಲೇ ತುಂಬಾ ಕೇಳಿದೀವಿ. ಅವರು ಈ ದಿವಸದ ಕಾರ್ಯಕ್ರಮವನ್ನ ಇಲ್ಲಿ ನಿಮ್ಮ ಎಲ್ರಿಗೂ ಕೂಡ ನಗ್ಸೋದಕ್ಕೆ ಬಂದಿರೋದು. ಆ ಹಾಸ್ಯ ಪ್ರಜ್ಞೆಯಲ್ಲಿ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಹಾಸ್ಯ ಪ್ರಜ್ಞೆ ಇರ್ತದೆ. ನಾವು ಜೀವನದಲ್ಲಿ ಯಾಕೆ ನಗ್ಬೇಕು, ನಗೋದ್ರಿಂದ ನಮ್ಮ ಮನಸ್ಸು ಎಷ್ಟು ಉಲ್ಲಾಸಗೊಳ್ತದೆ, ಮತ್ತೆ ನಮ್ಮಲ್ಲಿರೋ ಎಷ್ಟು ಸಮಸ್ಯೆಗಳು ಸಾಲ್ವ್ ಆಗ್ತದೆ. ನಾವು ಎಷ್ಟೊಂದು ದ್ವೇಷ ಇಟ್ಕೊಂಡು ಅಥವಾ ಯಾವುದೋ ಎಷ್ಟು ಕೋಪದಿಂದ ಎಷ್ಟು ಜಗಳ ಮಾಡ್ತಾ ಇರ್ತೀವಿ, ಬಟ್ ಒಂದು ಸ್ಮೈಲ್ ಇಂದ ನಾನೇ ಎಷ್ಟೊಂದ್ ಸಲ ಅನುಭವ ಆಗಿದೆ, ಎಷ್ಟು ಸಮಸ್ಯೆಗಳು ಸಾಲ್ವ್ ಆಗ್ತದೆ. But many times because of our ego ಇಂದ ನಾವು ನಮ್ಮ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಕೊಳಕ್ಕೆ ರೆಡಿ ಇರೋದಿಲ್ಲ. ಸೊ ಹಾಗಾಗಿ ಈ ದಿವಸ ಒಂದು ಹಾಸ್ಯ ಯಾಕೆ ಇರ್ಬೇಕು, ಹಾಸ್ಯ ಪ್ರಜ್ಞೆ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಹೇಳಲಿಕ್ಕೆ ಬಂದಿದ್ದಾರೆ. ನಾನು ಅವ್ರದ್ದು ತುಂಬಾ ವಿಡಿಯೋಸ್ ಅನ್ನ ಕೂಡ ನೋಡಿದ್ದೇನೆ. ಅವರು ನಮ್ಮ ದಿನನಿತ್ಯದ ಜೀವನದಲ್ಲಿ ನಡೆಯುವಂತಹ ಸಂಗತಿಗಳನ್ನೇ ಉಪಯೋಗಿಸ್ಕೊಂಡು ಯಾವ ರೀತಿ ಹಾಸ್ಯಗಳು ಇರ್ತದೆ, ಬಟ್ ಆದ್ರೂ ಕೂಡ ನಾವು ಅದನ್ನ ಗುರುತು ಮಾಡೋದಿಲ್ಲ ಅಂತ ಹೇಳಿ ಅದನ್ನೇ ಹೇಳಕ್ಕೆ ಬಂದಿದ್ದಾರೆ. ಬಟ್ ನನ್ಗೆ ಇದ್ರ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ನಗುವಂತದ್ದು ಅಥವಾ ಹಾಸ್ಯ ಅನ್ನೋದು ಈ ದಿವಸ ಸಿಂಬಾಲಿಕ್ ಆಗಿ ಹೇಳಕ್ಕೆ ಬಂದಿದ್ದಾರೆ. ಬಟ್ ಅದ್ ಯಾವತ್ತೂ ಕೂಡ ನಿಮ್ಮೆಲ್ಲರಲ್ಲೂ ಇರ್ಲಿ ಅಂತ ನನ್ನದೊಂದು ಅಭಿಲಾಷೆ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಹೇಳ್ಬೇಕಂತ ಹೇಳಿದ್ರೆ, ಮೊನ್ನೆ ನಿಮ್ಮ ಕಡೆಯಿಂದ ಬಂದಾಗ ಶಿವಣ್ಣವರಾಗಿರ್ಲಿ ಬೇರೆಯವರೆಲ್ಲ ಕರೆಯಕ್ಕೆ ಬಂದಾಗ ಹೇಳಿದ್ದೇನಂದ್ರೆ, ಮೇಡಮ್ ನಾವು ಈಗ ಎಸ್.ಎಸ್ ಬಡಾವಣೆಯಿಂದ ಒಂದು ನಾಗರಿಕರ ವೇದಿಕೆ ಅಥವಾ ಸ್ನೇಹಿತರ ಬಳಗ ಅಂತ ಒಂದು ಮಾಡ್ತಾ ಇದೀವಿ, ನಾವೆಲ್ಲ ಏನೇನು ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳ್ತಾ ಇದೀವಿ ಅಂತ ಕೂಡ ಹೇಳಿದ್ರು. ಬಟ್ ನಮ್ಮಲ್ಲಿ ಆಗ್ಲೇ ವಿದ್ಯಾನಗರದಲ್ಲಿ ಅಥವಾ ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದಲ್ಲಿ ಕೂಡ ಬೀಟ್ ವ್ಯವಸ್ಥೆ ಅಂತ ಇದೆ. ನಾನು ಅವರಿಗೆ ಹೇಳಿದೆ, ದಯವಿಟ್ಟು ನಿಮ್ಮ ಯಾರ್ಯಾರು ಪ್ರಜ್ಞಾವಂತ ನಾಗರಿಕರಿದ್ದಾರೆ ಅಥವಾ ಸಮಾಜದಲ್ಲಿ ತಮ್ಮ ಜವಾಬ್ದಾರಿಯನ್ನ ನಾವು ಏನಾದ್ರೂ ಮಾಡ್ಬೇಕು ಸಮಾಜದಲ್ಲಿ ಅಂತ ಇದ್ದಾರೆ, ದಯವಿಟ್ಟು ಅವರು ಕೂಡ ಈ ಒಂದು ಬೀಟ್ ಮೆಂಬರ್ಸ್ ಆಗ್ಬೇಕು ಅಂತ ಹೇಳಿದೀನಿ. ಯಾಕಂದ್ರೆ ನಾವು ಜನಸ್ನೇಹಿ ಪೊಲೀಸರಂತ ಹೇಳ್ತೇವೆ. ನಾವು ಕೆಲಸ ಮಾಡೋದು ಕೂಡ ಪಬ್ಲಿಕ್ಕಿಗೋಸ್ಕರನೇ. ಪೊಲೀಸ್ ಠಾಣೆಗಳು ಇರೋದು ಪೊಲೀಸ್ ಠಾಣೆಗಳಷ್ಟೇ ಅಲ್ಲ, ಸಾರ್ವಜನಿಕ ಪೊಲೀಸ್ ಠಾಣೆಗಳು ಅದು 24x24x7 ಯಾವಾಗ ಕೂಡ ಜನರಿಗೆ ತೆರೆದಿರ್ತದೆ. ಸೊ ಹಾಗಾಗಿ ನೀವು ನಮ್ಮೊಂದಿಗೆ ಕೈ ಜೋಡಿಸಿದಾಗ ಇನ್ನೂ ಒಳ್ಳೆಯ ರೀತಿಯಿಂದ ಎಫೆಕ್ಟಿವ್ ಆಗಿ ನಮ್ಮ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಮೊನ್ನೆ ಬಂದಾಗ ಕೂಡ ನಾನು ಹೇಳಿದೆ, ವಿದ್ಯಾನಗರ ಈಗ ಹೆಚ್ಚು ಔಟ್ಸೈಡ್ the city ಇನ್ನೂ ಕೆಲವೊಂದು ಏರಿಯಾಸ್ ಡೆವಲಪ್ ಆಗ್ತಾ ಇದೆ. ಮ್ಯಾಕ್ಸಿಮಮ್ ಸ್ವಲ್ಪ ಪ್ರಾಪರ್ಟಿ ಅಫೆನ್ಸಸ್, ಚೈನ್ ಸ್ನ್ಯಾಚಿಂಗ್ ಆಗಿರಬಹುದು, ಬೇರೆ HBT cases ಕೂಡ ಸ್ವಲ್ಪ ಇಲ್ಲಿ ಆಗ್ತದೆ. ಯಾಕೆ ಅಂದ್ರೆ ಕಳ್ಳರು ಈ ಕಡೆ ಬಂದಾಗ ಈಸಿ ಆಗಿ ಔಟ್ ಹೋಗ್ಬೋದು ಅಂತ. ಸೊ ಬಟ್ ಇಲ್ಲಿ ಎಷ್ಟೊಂದು ಮನೆಗಳಿಗೆ ನಾನು ನೋಡಿದೇನೆ, ತುಂಬಾ ಔಟರ್ ಸೈಡ್ ಅಲ್ಲಿ ಇರೋ ಮನೆಗಳಿಗೂ ಕೂಡ ಅಷ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿದ್ದಾರೆ. ಒಂದು ಸಣ್ಣ CCTV ಕೂಡ ಇರಲ್ಲ. CCTV ಇವಾಗ 5,000ರಿಂದ 8,000ದ ಒಳಗೆ ಒಳ್ಳೆ CCTV ಬರ್ತದೆ. ಅಲ್ಲಿ ಏನಾಗ್ತಾ ಇದೆ ಏನು ಅಂತ ನೀವೇ ನಿಮ್ಮ ಫೋನ್ ನಲ್ಲಿ ಹಾಕೊಳ್ಳಿಕ್ಕೆ ಕೂಡ ಸಾಧ್ಯ ಇದೆ. ಸೊ ಹಾಗಾಗಿ ಪ್ರತಿಯೊಬ್ರು ನಾವು ಜವಾಬ್ದಾರಿಯಿಂದ ಸ್ವಲ್ಪ ಇದನ್ನ ಅರ್ಥ ಕೊಂಡ್ರೆ, because police ಅಂದ್ರೆ ನಮ್ಗೆ ಎಲ್ಲಾ ಜ್ಞಾನ ಇರಲ್ಲ, ಮತ್ತೆ ಕಳ್ಳರು ಮಾಡಿ ಹೋದ್ಮೇಲೆ ಅವ್ನು ಯಾರು ಏನು ಅಂತಾನೆ ಗೊತ್ತಿರಲ್ಲ. ಯಾವ್ಯಾವ ಸ್ಟೇಟ್ ಇಂದ ಬಂದಿರ್ತಾರೆ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬೇರೆ ಯಾವ ಕಡೆಯಿಂದ ಎಲ್ಲ ಬಂದಿರ್ತಾರೆ. ಮತ್ತೆ ಎಷ್ಟೊಂದ್ ಜನಕ್ಕೆ ಅನ್ಬಿಡುತ್ತೆ ಪೊಲೀಸ್ ಕಳ್ಳರಿಗೆ, ಪೊಲೀಸರಿಗೆ ಏನಪ್ಪ ಕಳ್ಳರನ್ನ ಹಿಡಿಯೋದೇ ಇಲ್ಲ, ಅವ್ರು ಎಲ್ಲ ಹೀಗೆ ಮಾಡ್ತಾರೆ ಅಂತ. ಬಟ್ ಅದು ಅಷ್ಟು ಈಸಿ ಕೆಲ್ಸ ಅಲ್ಲ. ನಮ್ಗೆ ಒಂದೊಂದ್ ಕೇಸ್ಗೆ ಕೂಡ ಎಷ್ಟು ಟೈಮ್ ಆಗ್ತದೆ. ಸೊ ಅವ್ರಿಗೆ ಕೂಡ ಟೆಕ್ನಾಲಜಿ ಗೊತ್ತಿದೆ. ಈಗ ನಾವು ಫೋನ್ಸ್ ಎಲ್ಲ ಯೂಸ್ ಮಾಡಿದ್ರೆ ಈಸಿ ಆಗಿ ಅವ್ರಿಗೆ ಗೊತ್ತಾಗ್ತದೆ, ಈಸಿಯಾಗಿ ನಾವು ಸಿಗಾಕೊಳ್ತೇವೆ ಅಂತ. ಸೊ ಹಾಗೆ ನೀವೆಲ್ಲರೂ ಕೂಡ ಸ್ವಲ್ಪ CCTVನ ಮ್ಯಾಕ್ಸಿಮಮ್ ನಂಬರ್ ಆಫ್ CCTVs ಅಥವಾ ನಮ್ದು ಏನೇನು ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ 112 ಅಂತ ಇದೆ. ದಯವಿಟ್ಟು ತಮ್ಗೆ ಏನೇ ಸಮಸ್ಯೆ ಇದ್ರೆ ಕೂಡ ಇಮಿಡಿಯೇಟ್ ಆಗಿ 112 ಕೊಡಿ, ಕಾಲ್ ಮಾಡಿ. ಪ್ರತಿಯೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಈ ವ್ಯವಸ್ಥೆ ಇದೆ. ನೀವು ಪೊಲೀಸ್ ಠಾಣೆಗೆ ಬರಬೇಕು ಅಂತ ಇಲ್ಲ, ನೀವು ಫೋನ್ ಮಾಡಿದ ತಕ್ಷಣ ನಿಮ್ಮಲ್ಲಿಗೆ ಬಂದು ನಿಮ್ಮ ಸಮಸ್ಯೆಯನ್ನ ಕಾಲ್ ಮಾಡ್ತಾ ಇದ್ದಾರೆ. ಬಟ್ ಕೆಲವೊಬ್ಬೊಬ್ರಿಗೆ ಅನ್ಸಿರಬಹುದು, ಯಾರಿಗೆ ಸರಿಯಾಗಿ ನಮ್ಮ ಠಾಣೆಗಳಲ್ಲಿ ಬಂದಾಗ ಸ್ಪಂದಿಸಿರೋದಿಲ್ಲ ಅವರು, ಇಲ್ಲ ಪೊಲೀಸ್ನವರು ಎಲ್ಲರೂ ಹೀಗೆ ಅಂತ. ದಯವಿಟ್ಟು ಆ ತರ ನೆಗೆಟಿವ್ ಒಪಿನಿಯನ್ ಇಟ್ಕೊಳ್ಬೇಡಿ. ಪೊಲೀಸ್ ಅವರು ಬಹಳ ಬದಲಾಗಿದ್ದಾರೆ, ಎಲ್ಲ ಸಾರ್ವಜನಿಕರಿಗೆ ಸ್ನೇಹಿತರಂತೆ ಸರಿಯಾಗಿ ಸೌಜನ್ಯದಿಂದ ವರ್ತಿಸ್ತಾ ಇದ್ದಾರೆ ಅಂತ ನಾನು ಕಾನ್ಫಿಡೆಂಟ್ ಇಂದ ಹೇಳ್ತೀನಿ. ಬಟ್ ಅದಲ್ಲದೆ ನಿಮ್ಗೆ ಯಾರಿಂದನಾದ್ರೆ ತೊಂದರೆ ಆಗಿದ್ರೆ, ನಮ್ಮ ಪೊಲೀಸರು ಸರಿಯಾಗಿ ಅಟೆಂಡ್ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಕೋಡ್ ಕೂಡ ಅಲ್ಲೇ ಲೋಕಸ್ಪಂದನ ಅಂತ ಹೇಳಿ ಒಂದು ಕೋಡ್ ಕೂಡ ಅಲ್ಲೇ ಇಟ್ಟಿದೀವಿ. ಅದಕ್ಕೆ ತಾವು ಸ್ಕ್ಯಾನ್ ಮಾಡ್ಬಿಟ್ಟು ನನಗೆ ಇವತ್ತು ಬಂದಾಗ ಸರಿಯಾಗಿ ಸ್ಪಂದನೆ ಮಾಡಿಲ್ಲ, ಅಥವಾ ನನಗೆ ಈ ತರ ಸಮಸ್ಯೆ ಆಯ್ತು ಈ ವ್ಯಕ್ತಿಯಿಂದ ಅಂದ್ರೆ ಖಂಡಿತ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತಾ ಇರುವ ವ್ಯವಸ್ಥೆಯನ್ನ ಕೂಡ ಮಾಡಿದ್ದೇವೆ. ಇದ್ರ ಮೇಲೆ ಪೊಲೀಸ್ ಠಾಣೆಗಳ ರೇಟಿಂಗ್ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ತಾವು ಪೊಲೀಸ್ ಠಾಣೆ ಅಂದ್ರೆ ಅಥವಾ ಪೊಲೀಸರು ಅಂದ್ರೆ ಇದೇ ತರ ಅಂತ ಅನ್ಕೊಳ್ದೆ, ಪೊಲೀಸರು ಭರವಸೆ ಮತ್ತೆ ಧೈರ್ಯ, ಅವರು ಯಾವಾಗ ಕೂಡ ನಿಮ್ಮ ಒಂದಿಗೆ ಇರ್ತಾರೆ, ಸಮಸ್ಯೆಯನ್ನ ಖಂಡಿತ ಅಟೆಂಡ್ ಮಾಡ್ತಾರೆ ಅನ್ನೋದನ್ನ ದಯವಿಟ್ಟು ಪ್ರತಿಯೊಬ್ರು ತಿಳ್ಕೊಳ್ಬೇಕು. ಬಟ್ ಈ ಒಂದು ವೇದಿಕೆಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವಿನ್ನೂ ಹೆಚ್ಚು ಪೊಲೀಸರೊಂದಿಗೆ ಕೈ ಜೋಡಿಸಿದಾಗ ಅಥವಾ ಮಾಹಿತಿ ಯಾರೋ ಸ್ಟ್ರೇಂಜರ್ಸ್ ಬರ್ತಾರೆ, ಯಾರೋ ಸಸ್ಪೆಕ್ಟ್ಸ್ ಓಡಾಡ್ತಾ ಇರ್ತಾರೆ, ನಿಮ್ಗೆ ಡೌಟ್ಫುಲ್ ಅನ್ಸ್ಬೋದು, ಅವ್ರ ಫೋಟೋಸ್ ತಗೊಂಡ ಅಥವಾ ಅವ್ರ ವೆಹಿಕಲ್ ನಂಬರ್ ಇದ್ರ ಅಥವಾ ಎನಿ ಮಾಹಿತಿ ಕೊಟ್ರೆ ನಮ್ಮವರು ಬಂದು ಚೆಕ್ ಮಾಡ್ಲಿಕ್ಕೆ ಆಗ್ತದೆ. ದಯವಿಟ್ಟು ನೀವು ಕೂಡ ಸ್ವಲ್ಪ ಜವಾಬ್ದಾರಿಯನ್ನ ತಗೊಂಡ್ರೆ ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ, ಸೈಬರ್ ಕ್ರೈಮ್ ಪ್ರಕರಣಗಳು ಕೂಡ. ಸೈಬರ್ ಕ್ರೈಮ್ ಪ್ರಕರಣ ಅಂತ ಹೇಳಿದ್ರೆ ನಿಮಗೆ ಇನ್ವೆಸ್ಟ್ಮೆಂಟ್ ಫ್ರಾಡ್, ಎಷ್ಟೊಂದು ವಾಟ್ಸಪ್ ಮೆಸೇಜಸ್ ಬರ್ತಾ ಇರ್ಬೋದು, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇಷ್ಟೊಂದು ದುಡ್ಡು ಬರ್ತದೆ ಅಂತ. ಎಷ್ಟು ಜನ ಗೊತ್ತಿಲ್ಲದೇನೆ lakhs together 35 lakhs to 2 crores 5 crores ವರೆಗೂ ದಾವಣಗೆರೆಯ ಜಿಲ್ಲೆಯಲ್ಲಿ ಅನ್ಎಜುಕೇಟೆಡ್ ಪೀಪಲ್ ಅಷ್ಟೇ ಅಲ್ಲ, ಅವ್ರದ್ದು ತುಂಬಾ ತುಂಬಾನೇ ಕಡಿಮೆ ಕೇಸ್ ಇದೆ. So called highly educated people, so called ಎಲ್ಲ ಪ್ರೊಫೆಷನಲ್ ಇರುವಂತಹ ಜನರು ಕೂಡ ತಮ್ಮ ಹಣವನ್ನ ಕಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ತಿಳ್ಕೊಳ್ಬೇಕಾದ ಒಂದೇ ವಿಷಯ, ಯಾರಿಗೆ ಈಸಿ ಮನಿ ಸಿಗೋದಿಲ್ಲ. ಸೊ ಯಾರಾದ್ರೂ ನಿಮ್ಗೆ ಹಾಗೆ ಹೇಳ್ತಾ ಇದ್ದಾರೆ ಅಂದ್ರೆ 100% ನಿಮ್ಗೆ ಮೋಸ ಈಸಿ ಆಗಿ ಆಗ್ತೀರಾ ಅಂತ. ತಮ್ಗೆ ಆ ವ್ಯಕ್ತಿ ಯಾರು ಅಂತ ಗೊತ್ತಿರಲ್ಲ, ಅದ್ ಯಾವ್ದೋ ವೆಬ್ಸೈಟ್ ಅನ್ನ ನಂಬ್ಕೊಂಡು ಮಾಡಿರ್ತೀರಾ, ವಿತ್ ಇನ್ ನೋ ಟೈಮ್ ಆ ವೆಬ್ಸೈಟ್ ನ ಡಿಲೀಟ್ ಮಾಡಿರ್ತಾರೆ. ಪೊಲೀಸರಿಗೆ ಕೂಡ ಕಂಡುಹಿಡಿಯೋದು ಈಸಿ ಕೆಲಸ ಆಗಿರೋದಿಲ್ಲ. ಅದಲ್ಲದೆ ಇನ್ನೊಂದು ಡಿಜಿಟಲ್ ಅರೆಸ್ಟ್ ಅಂತ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಮಕ್ಕಳ ಹೆಸರಲ್ಲಿ ಡ್ರಗ್ಸ್ ಬಂದಿದೆ ಅಂತನ, ಅಥವಾ ನೀವೇನಾದ್ರೂ ತಪ್ಪು ಮಾಡಿದ್ವಿ ನಿಮ್ಮ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅಂತನ, CBI ಅವರು, CID, police enforcement bureau ಅಥವಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಹೀಗೆ ವಿವಿಧ ಎನ್ಫೋರ್ಸ್ಮೆಂಟ್ ಏಜೆನ್ಸೀಸ್ಗಳ ಹೆಸರಿನಲ್ಲಿ ತಮಗೆ ಫೋನ್ ಮಾಡ್ತಾರೆ. ಬಟ್ ಅದ್ರಲ್ಲಿ ಒಂದೇ ನೆನ್ಪಿಟ್ಕೊಳ್ಬೇಕು, ಅವ್ರು ಯಾರಂತ ನಿಮ್ಗೆ ಗೊತ್ತಿರಲ್ಲ. ಈಗ ಕೂಡ ನಮ್ಗೆ ಈ FIR ಮಾಡ್ಲಿಕ್ಕೆ ಪ್ರಾವಿಷನ್ ಇಲ್ಲ. ನೀವು ಠಾಣೆಗೆ ಬಂದು ಸೈನ್ ಮಾಡಿದ್ರೆ ಮಾತ್ರ FIR ಮಾಡ್ಲಿಕ್ಕೆ ಆಗ್ತದೆ. ಅವರು ನಿಮ್ಗೆ ಹೇಳ್ತಾರೆ ಈ ವಿಷಯವನ್ನ ಯಾರಿಗೂ ಕೂಡ ಹೇಳ್ಬಾರ್ದು ಅಂತ. ಪೊಲೀಸರಿಗೆ 100% ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇದೆ. FIR ಆದ್ಮೇಲೆ ನಿಮ್ಗೆ ಅರೆಸ್ಟ್ ಮಾಡಿದ್ರೆ ನಿಮ್ಗೆ ಕೂಡ ಮಾಹಿತಿ ಕೊಡ್ಬೇಕು. ಯಾವ ಅರೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಯಾರು ಗೊತ್ತಿದ್ದಾರೆ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಮಾಹಿತಿ ಕೊಡ್ಬೇಕು ಅಂತ.
ಆ ತರದ್ ಏನೂ ಬೇಡ. ಹಾಗಾಗಿ ನಿಮ್ಗೆ ಯಾವುದೇ ಅನ್ ನೋನ್ ಮೆಂಬರ್ಸ್ ಇಂದ, ಅಪರಿಚಿತರಿಂದ ಕಾಲ್ ಬಂದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ ನಿಯರ್ ಬೈ ಪೊಲೀಸ್ ಠಾಣೆಗೆ ತಿಳಿಸ್ಬೋದು, 112ಗೆ ತಿಳಿಸ್ಬೋದು. ಏನೂ ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಆ ನಂಬರ್ಗೆ ಬ್ಲಾಕ್ ಮಾಡಿ ಆಮೇಲೆ ಕೂಡ ತಿಳ್ಸಕ್ಕಾಗ್ತದೆ. ಹಾಗಾಗಿ ಅಪರಿಚಿತರೊಂದಿಗೆ ಯಾವತ್ತೂ ವ್ಯವಹಾರ ಮಾಡಬೇಡಿ, ಫೋನ್ಸ್ ಅಟೆಂಡ್ ಮಾಡಬೇಡಿ. ಡಿಜಿಟಲ್ ಅರೆಸ್ಟ್ ಅನ್ನೋದು ತುಂಬಾ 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 ವಿಧಗಳಲ್ಲಿ, ತುಂಬಾ ರೂಪಗಳಲ್ಲಿ ಆಗ್ತಾ ಇದೆ. ಈಗ ಇಮಿಡಿಯೇಟ್ ಸೊಲ್ಯೂಷನ್ ಅದಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಮತ್ತೆ 1930 cyber crime help line number ಇದೆ. ದಯವಿಟ್ಟು ತಾವು ಆ ತರ ಏನಾದ್ರೆ ವಿಕ್ಟಿಮ್ ಆದ್ರೆ ಇಮಿಡಿಯೇಟ್ ಆಗಿ ಈ ಒಂದು ನಂಬರ್ಗೆ ಫೋನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ದುಡ್ಡು ಬೇರೆಯವ್ರ ಅಕೌಂಟ್ಗೆ ಹೋಗಿದ್ದು ಇಮಿಡಿಯೇಟ್ ಆಗಿ ಏನಾದ್ರೂ ಉಳಿದಿದ್ರೆ ಫ್ರೀಸ್ ಆಗ್ತದೆ, ಸೊ that further ಇನ್ನು ಟ್ರಾನ್ಸ್ಫರ್ ಆಗ್ಬಾರ್ದು ಅಂತ. ನೀವು ಆಮೇಲೆ ಬಂದು ಕೊಟ್ಟರು ಕೂಡ ಫರ್ದರ್ ಕಂಪ್ಲೇಂಟ್ ತಗೊಂಡು ಏನ್ ಪ್ರೊಸೀಜರ್ ಮಾಡ್ಬೇಕು ಮಾಡ್ತೇವೆ. ಹಾಗಾಗಿ ತಮ್ಮ ಪರ್ಸನಲ್ ಮಾಹಿತಿ, ತಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಯಾವುದು ಕೂಡ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಬೇಡಿ. ಈ ಡಿಜಿಟಲ್ ಅರೆಸ್ಟ್ ಅಥವಾ ಇನ್ವೆಸ್ಟ್ಮೆಂಟ್ ಅದಲ್ಲದೆ ಎಷ್ಟೊಂದು APK files ಬೇರೆ ಬೇರೆ ತರ ನಿಮ್ದು ಪ್ರತಿಯೊಂದು ಮಾಹಿತಿಯನ್ನ ಈಸಿಯಾಗಿ ಹ್ಯಾಕ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾವು ಅನ್ಸೆಕ್ಯೂರ್ಡ್ ವೆಬ್ಸೈಟ್ಸ್ ಇಂದ ಸರ್ಚ್ ಮಾಡ್ತಾ ಇರ್ತೀವಿ. ಸರ್ಚ್ ಮಾಡಿದಾಗ ನಮ್ದು ಡಿಜಿಟಲ್ ಫುಟ್ ಪ್ರಿಂಟ್ಸ್ ಅಂತ ಇರ್ತದೆ, ಹೆಜ್ಜೆ ಗುರುತು, ಈ ಹೆಜ್ಜೆ ಗುರುತು ಅಂತ, ಎಲೆಕ್ಟ್ರಾನಿಕ್ ಹೆಜ್ಜೆ ಗುರುತು ಅಂತ ಹೇಳ್ತಾರೆ. ಸೊ ಅದರಿಂದ ಈಸಿಯಾಗಿ ನಿಮ್ಮ ಆಧಾರ್ ಕೋಡ್ ಕೂಡ ಅವ್ರು ಆಕ್ಸೆಸ್ ಮಾಡ್ಕೊಂಡಿರ್ತಾರೆ. ನಿಮ್ಗೆ ಯಾವ ರೀತಿ ನಂಬಿಸ್ತಾರೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಇರ್ತದೆ, ನಿಮ್ ಫೋಟೋಸ್ ಇರ್ತದೆ, ನಿಮ್ ನಂಬರ್ ಇರ್ತದೆ. ಸೊ ನೀವು ಬೇರೆ ಬೇರೆದಕ್ಕೋಸ್ಕರ ಸರ್ಚ್ ಮಾಡಿದಾಗ ಅದು ಕೂಡ ಸಿಕ್ಕಿರುತ್ತೆ. ಹಾಗಾಗಿ ನಿಮ್ ಜೊತೆ ಎಲ್ಲ ಮಾಹಿತಿ ನಿಮ್ಗೆ ಕೊಟ್ಟು ಅವ್ರಿಗೆ ಎಲ್ಲ ಗೊತ್ತಿದೆ ಅನ್ನೋ ರೀತಿಯಲ್ಲಿ ವ್ಯವಹಾರ ಮಾಡ್ತಾರೆ. ಬಟ್ ಕೆಲವೊಬ್ಬೊಬ್ರು ಹೆದರ್ಕೊಂಡ್ರೆ ಏನಕ್ಕೆ ಅಂತ ಹೇಳಿದ್ರೆ ಅವ್ರದ್ದು ಏನಾದ್ರೂ ತಪ್ಪು ಮಾಡಿದ್ರೆ ಓ ಇವರೇ ಇರಬಹುದೇನೋ ಅನ್ನೋ ಒಂದು ತಪ್ಪು ಕಲ್ಪನೆ ಇರ್ತದೆ. ಸೊ ಹಾಗಾಗಿ ತಾವು ಯಾರು ಹೆದರ್ಕೊಳ್ಳುವಂತಹ ಪ್ರಮೇಯ ಇಲ್ಲ. ಇನ್ ಕೇಸ್ ಹಂಗಿದ್ರು ಕೂಡ 1930 112ಗೆ ಫೋನ್ ಮಾಡಿ. ಸೊ ಇದುವರೆಗೆ ಪೊಲೀಸ್, ಈಗಾಗಲೇ ನಾನು ಹೇಳಿದೆ, ಪೊಲೀಸರೊಂದಿಗೆ ನೀವು ಹೆಚ್ಚು ಕೈ ಜೋಡಿಸಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ನಿಮ್ಮಲ್ಲಿ ಯಾರ್ಯಾರು majority of the property offences, more than 98% of the property ಸ್ವತ್ತು ಕಳವು ಪ್ರಕರಣಗಳು ಆಗ್ತಾ ಇರೋದು ಬೀಗ ಹಾಕಿದ್ದ ಮನೆಗಳಲ್ಲಿ. ತಮ್ಗೆ ಕೂಡ ಗೊತ್ತಿದೆ, ಒಂದು ತಿಂಗಳು ಇರಲ್ಲ, 10 ದಿವಸ ಇರಲ್ಲ, ಅದು ಪ್ರಾವಿಷನ್ ಇದೆ. ನಿಮ್ ನಿಯರ್ ಬೈ ಪೊಲೀಸ್ ಠಾಣೆಗೆ ತಾವು ಮಾಹಿತಿ ಕೊಟ್ಟು ಹೋದ್ರೆ ನೈಟ್ ಬೀಟ್ಗೆ ಬರುವಂತವ್ರು ಒಂದ್ ರೌಂಡ್ ಬಂದು ಹೋಗ್ತಾರೆ ಆ ಕಡೆ. ಬಟ್ ತಾವು ಯಾರಿಗೆ ಎಷ್ಟೊಂದ್ ಜನ ಹೋಗ್ಬೇಕಾದ್ರೆ ಕೀ ಕೂಡ ಹಾಕಿ ಮುಂದೆ ಯಾರು ಇಲ್ಲ ಅನ್ನೋದ್ ಸಿಂಬಲ್ ಹಾಕಿ ಹೋಗಿರ್ತೀರಾ. ಸೊ ಅದರಿಂದ ಹೆಚ್ಚು ಈ ತರ ಪ್ರಕರಣಗಳು ಆಗ್ತಾ ಇದೆ. ಇನ್ ಕೇಸ್ ಹೋದ್ರು ಕೂಡ ಮನೆಯಲ್ಲಿ ವ್ಯಾಲ್ಯೂಯಬಲ್ಸ್ ಏನು ಇಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಕಳ್ಕೊಳ್ಳೋದು ಇರೋದಿಲ್ಲ. ಸೊ ಹಾಗಾಗಿ ತಾವು ಎಷ್ಟು ಹೆಚ್ಚು ಎಚ್ಚರದಿಂದ ಅರಿತ ನಾಗರಿಕರಾಗಿ ಬಾಳಿದ್ರೆ ಇನ್ನೂ ಚೆನ್ನಾಗಿ ನಾವು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. Prevention is better than cure. ನಾವೇನಾದ್ರೂ ಆಗೋದನ್ನ ತಡೆಗಟ್ಬಿಟ್ರೆ ಆದ್ಮೇಲೆ ಸಮಸ್ಯೆಗಳು ಅಥವಾ ಬೇರೆ ತರ ತೊಂದರೆಗಳಾಗೋದು ತಪ್ತದೆ. ಸೊ ನೀವೆಲ್ಲರೂ ಕೂಡ ಎಂತ ಜವಾಬ್ದಾರಿಯುತ ನಾಗರಿಕರಾಗಿದ್ದೀರಿ, ಪ್ರಜ್ಞಾವಂತ ನಾಗರಿಕರಾಗಿದ್ದೀರಿ, ಈ ಒಂದು ವೇದಿಕೆಯನ್ನ ಕೂಡ ಮಾಡಿದಿರಿ. ಸೊ ಈ ವೇದಿಕೆಯ ಮೂಲಕ ಈ ರೀತಿಯಾದಂತಹ ಎಲ್ಲಾ ಒಂದು ಒಳ್ಳೆಯ ಕೆಲಸಗಳಾದ್ರೆ ಇನ್ನೂ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಅಂತ ನನ್ನ ಅಭಿಪ್ರಾಯ. ಈ ದಿವಸದ ಹಾಸ್ಯ ಸಂಜೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಪ್ರಾಣೇಶ್ ಅವರ ಮಾತುಗಳನ್ನ ಕೇಳಲಿಕ್ಕೆ ಕಾಯ್ತಾ ಇದ್ದೀರಾ ಅನ್ಕೊಂಡಿದ್ದೀನ. ಸೊ ಹಾಗಾಗಿ ನಿಮ್ಮ ಇದೇ ತರ ಕಾರ್ಯಕ್ರಮಗಳು ನಿಮ್ಮ SS ಬಡಾವಣೆ ಸ್ನೇಹಿತರ ಬಳಗದಿಂದ ಹೆಚ್ಚೆಚ್ಚು ಮೂಡಿ ಬರ್ಲಿ ಅಂತ ನಾನು ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you. Jai Hind, Jai Kannada.